ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ದೇಶದ ಆತ್ಮ ಯಾವುದು ಅಂತ ಯಾರಾದರೂ ಕೇಳಿದರೆ ಯೋಧ ಉತ್ತರ. ಹೌದು ಕಣ್ರಿ, ದೇಶದ ಆತ್ಮ ಸೈನಿಕ, ಸ್ವಾಭಿಮಾನ ಸಂಕೇತ. ಭಾರತೀಯ ಯೋಧರು ತ್ಯಾಗ, ಬಲಿದಾನ, ನಿಷ್ಠೆ ಪ್ರತೀಕ. ಆದರೆ ಬುಲೆಟ್ ಪ್ರೂಫ್ ಜಾಕೆಟ್ ಇರಲಿಲ್ಲ, ಸರಿಯಾಗಿ ಶೂ ಇರಲಿಲ್ಲ ರೀ. ಬ್ರಿಟಿಷರು ಬಿಟ್ಟು ಹೋದ ಬಂದೂಕು, ಕಿತ್ತು ಹೋದ ಕಾಡತೂಸು, ಶಸ್ತ್ರಾಸ್ತ್ರ ವಿದೇಶ ಕೊಟ್ಟರೆ ಉಂಟು, ಇಲ್ಲದಿದ್ದರೆ ಇಲ್ಲ. ಅದು ಆ ಕಾಲ. ಆದರೂ ನಮ್ಮ ಸೈನಿಕರ ಧೈರ್ಯ ಸಾಹಸಕ್ಕೇನು ಕೊರತೆ ಇರಲಿಲ್ಲ ರೀ. ಶಸ್ತ್ರಾಸ್ತ್ರ ಪೂರೈಕೆ ಮಾಡುವ ಅರವತ್ತು ದೇಶಗಳಲ್ಲಿ ಭಾರತಕ್ಕೆ ಇಪ್ಪತ್ತೆಂಟನೇ ಸ್ಥಾನ. ಹೆಮ್ಮೆ ಆಗಲ್ವಾ? ಶಸ್ತ್ರಾಸ್ತ್ರ ಆಮದು ಪ್ರಮಾಣ ಇಳಿಕೆ, ಯುದ್ಧಕ್ಕೆ ಬೇಕಾದ ಕ್ಷಿಪಣಿ, ರಾಕೆಟ್, ಡ್ರೋನ್, ಟ್ಯಾಂಕರ್ ಸಮೇತ ಬೆನ್ನು ಬೆನ್ನಿಗೆ ಯಶಸ್ವಿ ಕ್ಷಿಪಣಿ ಪರೀಕ್ಷೆ ನಡೆಯುತ್ತೆ. ಚೀನಿ ಸೈನಿಕರು ಬಡಿದು ಹಾಕ್ತಾರೆ. ಇದು ಬದಲಾದ ಭಾರತದ ತಾಕತ್ತು. ಅಮೆರಿಕಕ್ಕೆ ಹೋಗಿ ಚೈನಾ ಇಂದ್ರಚಂದ್ರ ಎನ್ನುವ ಉದ್ಯೋಗ ಸೃಷ್ಟಿ ಸೃಷ್ಟಿಸಿದ ಚೀನಾ ಮುಂದೆ ಭಾರತ ಏನೇನೂ ಅಲ್ಲ. ನಿರುದ್ಯೋಗ ತಾಂಡವಾಡುತ್ತಿದೆ, ಮೀಸಲು ರದ್ದು, ಸಿಖ್ ಜನಾಂಗಕ್ಕೆ ಸ್ವಾತಂತ್ರ್ಯ ಇಲ್ಲ ಎಂದು ಭಾರತದ ಅವಮಾನಿಸುವ ರಾಹುಲ್ ಗಾಂಧಿ ಭಾರತದಲ್ಲಾದ ಬದಲಾವಣೆ ಕಾಣದಿರುವುದು ಕಾಮಾಲೆ ಕಣ್ಣ. ತುರ್ತು ಪರಿಸ್ಥಿತಿ, ಇಂದಿರಾ ಹತ್ಯೆ ನಂತರ ನಡೆದ ಸಿಖ್ ನರಮೇಧ. ಈಗ ರಾಹುಲ್ ಸಂವಿಧಾನ ನೆನಪಾಗ್ತಾ ಮಾಡ್ಕೊಳ್ತಿದ್ದಾರೆ. ಹಾಗಾದರೆ ಭಾರತದಲ್ಲಾದ ಬದಲಾವಣೆ ಏನು? ಯುದ್ಧ ಸಾಮಗ್ರಿ ತಯಾರಿಕೆಯಲ್ಲಿ ಭಾರತದ ಸ್ವಾಯತ್ತತೆ ಸಾಧಿಸುತ್ತಿದೆಯಾ? ಏನೆಲ್ಲ ಬದಲಾವಣೆ, ಹೈಲೈಟ್ ಏನು? ಹಾಗೆ ನೋಡಿಕೊಂಡು ಬರೋಣ ಬನ್ನಿ. ಆಯುಧ ಆಮದು ಮಾಡಿಕೊಳ್ಳುವ ದೇಶದಲ್ಲಿ ಸೌದಿ ಅರೇಬಿಯಾ ಮೊದಲ ಸ್ಥಾನದಲ್ಲಿದೆ. Bharat second, Egypt, Australia, China ನಂತರದ ಸ್ಥಾನದಲ್ಲಿದೆ. ರಷ್ಯಾ ಹೆಚ್ಚು ಶಸ್ತ್ರಾಸ್ತ್ರ ರಫ್ತು ಮಾಡುವ ದೇಶ. ಅದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಭಾರತಕ್ಕೆ ರಫ್ತು ಮಾಡುತ್ತೆ. ಹಿಂದೆ ಶೇಕಡ ಎಪ್ಪತ್ತ ಎರಡರಷ್ಟು ಶಸ್ತ್ರಾಸ್ತ್ರ ಪೂರೈಕೆ ಮಾಡಿದರೆ ಪ್ರಸಕ್ತ ಅದರ ಪ್ರಮಾಣ ಶೇಕಡ ನಲವತ್ತೇಳಕ್ಕಿಳಿದಿದೆ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಆಯುಧ ಆಮದು ಮಾಡಿಕೊಳ್ಳುತ್ತಿದ್ದರೂ ಇದರ ಪ್ರಮಾಣ ಮೂವತ್ತರಷ್ಟು ಕಡಿಮೆ. ಕಾರಣ ಏನು ಗೊತ್ತಾ? ಮೇಕ್ ಇನ್ ಇಂಡಿಯಾಕ್ಕೆ ಸಿಕ್ಕ ಉತ್ತೇಜನ, ಆಯುಧ ತಯಾರಿಕಾ ಕಂಪನಿ ದೃಢತೆ, ಮಿಲಿಟರಿ ಶಸ್ತ್ರಾಸ್ತ್ರ ಸ್ವಾವಲಂಬಿ ನೀತಿ.
ಆಯುಧ ಸ್ವಾಯತ್ತತೆ ನಿಟ್ಟಿನಲ್ಲಿ Hindustan Aeronautics Limited, Ordnance Factories, Bharat Electronic ನೂರು ದೇಶಗಳ ಒಟ್ಟಾರೆ ಆಯುಧ ವಹಿವಾಟಿನ ಶೇಕಡ ಒನ್ ಪಾಯಿಂಟ್ ಫೋರ್ರಷ್ಟು ನಿಭಾಯಿಸುತ್ತೆ. ನೂರು ಶಸ್ತ್ರಾಸ್ತ್ರ ಪೂರೈಕೆದಾರ ಕಂಪನಿಗಳಲ್ಲಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಮೂವತ್ತೆಂಟನೇ ರ್ಯಾಂಕ್, ಆರ್ಡಿನೆನ್ಸ್ ಪ್ರಾಕ್ಟೀಸ್ ಐವತ್ತಾರನೇ ಸ್ಥಾನದಲ್ಲಿದೆ. ಭಾರತ್ ಎಲೆಕ್ಟ್ರಾನಿಕ್ ಅರವತ್ತೆರಡನೇ ಸ್ಥಾನದಲ್ಲಿದೆ. ಆಯುಧ ರಫ್ತು ಮಾಡುವ ಅರವತ್ತು ದೊಡ್ಡ ದೇಶಗಳ ಪಟ್ಟಿಯಲ್ಲಿ ಭಾರತಕ್ಕೆ ಇಪ್ಪತ್ತ್ಮೂರನೇ ಸ್ಥಾನ. ಆಕಾಶ ಕ್ಷಿಪಣಿ, ಅರ್ಜುನ್ ಟ್ಯಾಂಕ್, ರಿಸ್ಯಾಟ್, ತೇಜಸ್ ಯುದ್ಧ ವಿಮಾನ, ಬ್ಯಾಲಿಸ್ಟಿಕ್ ಕ್ಷಿಪಣಿ, Dhanush Dhanush howitzers, I N S Vishal, I N S Aridhaman, chat Netra ವಾಯು ನಿಗಾ ವಿಮಾನ, ಅಸ್ತ್ರ ಕ್ಷಿಪಣಿ ಸ್ಥಳೀಯ ತಂತ್ರಜ್ಞಾನದ ಆಯುಧ. America forty two percent, France eleven percent, Russia eleven percent, China five point eight percent, German five point six percent, Italy four point three percent, U K three point seven percent, Spain seven three point seven percent, Israel two point four percent, Dakshina Korea two percent. ಶಸ್ತ್ರಾಸ್ತ್ರ ರಫ್ತು ಮಾಡುವ ಹತ್ತು ಪ್ರಮುಖ ದೇಶ: Saudi Arabia four eight point four, Qatar seven point six percent, Ukraine four point nine percent, Pakistan four point three percent, Japan four point one percent, Egypt four percent, Australia four percent, Dakshina Korea three point one percent, China two point nine percent. ಶೇಕಡ ಇಪ್ಪತ್ತೈದರಷ್ಟು ಆಮದು ಆಯುಧ ಪಾಲುದಾರ ದೇಶಗಳು. ಭಾರತ ರಷ್ಯಾದಿಂದ ಸುಖೋಯ್ ಯುದ್ಧ ವಿಮಾನ, ಫ್ರಾನ್ಸ್ನಿಂದ ಸಬ್ಮೆರಿನ್ ರಫ್ತು ಮಾಡುತ್ತೆ. ರಷ್ಯಾ ಎಸ್ ಫೋರ್ ಹಂಡ್ರೆಡ್ ವಾಯು ರಕ್ಷಣಾ ವ್ಯವಸ್ಥೆ, A K two nought four rifle, ಅಣ್ವಸ್ತ್ರ ಶಕ್ತ ಜಲಾಂತರ್ಗಾಮಿ, Kamov double two sixty helicopter, M seventeen helicopter, ಮಾಧ್ಯಮ ವ್ಯಾಪ್ತಿ ಕ್ಷಿಪಣಿ ಭಾರತ ತರಿಸಿಕೊಳ್ಳುತ್ತೆ. ಅಮೆರಿಕ ಸಬ್ಮೆರಿನ್ ವ್ಯವಸ್ಥೆ, ಟ್ಯಾಂಕ್ ಹಾಗೂ ಗನ್ ಭಾರತಕ್ಕೆ ರಫ್ತು ಮಾಡುತ್ತೆ. ಇತ್ತೀಚೆಗೆ ಚಿನೋಕ್ ಹಾಗೂ ಅಪಾಚೆ ಹೆಲಿಕಾಪ್ಟರ್ ಖರೀದಿಗೆ ಭಾರತ ಮುಂದಾಗಿದೆ. ಫ್ರಾನ್ಸ್ನಿಂದ ತರ್ಟಿ ಸಿ ಮೂವತ್ತಾರು ರಫೇಲ್ ಯುದ್ಧ ವಿಮಾನ ಖರೀದಿಗೆ ಒಪ್ಪಂದ ಮಾಡಿಕೊಂಡಿದೆ. Denmark Hunter six thousand radar, Brazil Embraer E R J one four five jet, German A C T A S sonar, Italy super ninety six M M rapid gun, Dakshina Korea K nine Thunder one double five M M artillery gun Bharat ಆಮದು ಮಾಡಿಕೊಳ್ಳುತ್ತೆ. ಇಷ್ಟೆಲ್ಲ ಶಸ್ತ್ರಾಸ್ತ್ರ ಆಮದು ನಡುವೆಯೂ ಭಾರತ ಒಂದು ವಾರದಲ್ಲಿ ಬೆನ್ನು ಬೆನ್ನಿಗೆ ಕ್ಷಿಪಣಿ ಯುದ್ಧ ಟ್ಯಾಂಕರ್ ಪರೀಕ್ಷೆ ನಡೆಸಿ ಯಶಸ್ಸು ಕಂಡಿದೆ. ಸಂಪೂರ್ಣ ಸ್ವದೇಶಿ ಭಾರತೀಯ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿ ಆರ್ ಡಿ ಒ ವಾಯು ಕ್ಷಿಪಣಿ S R S A M ಪರೀಕ್ಷೆ ಯಶಸ್ವಿ. ಹೆಸರೇನು ಗೊತ್ತಾ? V R S R S A M ಅಂದರೆ vertical launch short range surface to air missile ಕ್ಷಿಪಣಿ. ಯುದ್ಧ ನೌಕೆಯಲ್ಲಿ ಲಂಬ ಉಡ್ಡಯನ ವ್ಯವಸ್ಥೆಯಲ್ಲಿ ನಿಲ್ಲಿಸಲಾಗಿದೆ. ಕಾರಣ ಏನು ಗೊತ್ತಾ? ಕ್ಷಿಪಣಿ ನೆಲದಿಂದಲೂ ಉಡಾಯಿಸಬಹುದು. ಕ್ಷಿಪಣಿಯಲ್ಲಿ ಸ್ವದೇಶಿ ರೇಡಿಯೋ ಫ್ರೀಕ್ವೆನ್ಸಿ ಸ್ಪೀಕರ್ ಗುರಿ ನಿಖರತೆ ಕಡಿಮೆ ಎತ್ತರದಲ್ಲಿ ಹಾರುವ ಕ್ಷಿಪಣಿ ಉಡಾಯಿಸುತ್ತೆ. ಕ್ಷಿಪಣಿ ಎಪ್ಪತ್ತು ಕೆ ಜಿ ಭಾರ, ಹನ್ನೆರಡು ಪಾಯಿಂಟ್ ಒಂಬತ್ತು ಅಡಿ ಉದ್ದ, ಏಳು ಇಂಚು ವ್ಯಾಸ, ರೆಕ್ಕೆ ಇಪ್ಪತ್ತು ಇಂಚು. ಕ್ಷಿಪಣಿಗೆ ಹೈ ಸ್ಫೋಟಕ ಸಿಡಿತಲೆ ಅಳವಡಿಸಲಾಗುತ್ತೆ. ಘನ ಇಂಧನ ರಾಕೆಟ್ ಇಂಜನ್ ಸಹಾಯದಿಂದ ಹಾರುವ ಕ್ಷಿಪಣಿ ಎಂಬತ್ತು ಕಿಲೋಮೀಟರ್ ವ್ಯಾಪ್ತಿಗೆ ಅಪ್ಪಳಿಸಬಲ್ಲದು. ಡಿ ಆರ್ ಡಿ ಒ ಕ್ಷಿಪಣಿ ಗರಿಷ್ಠ ಐವತ್ತೆರಡು ಸಾವಿರ ಅಡಿ ಎತ್ತರ ತಲುಪುತ್ತೆ. ಗರಿಷ್ಠ ವೇಗ ಫೋರ್ ಪಾಯಿಂಟ್ ಫೈವ್ ಮ್ಯಾಕ್ಸ್ ಅಂದರೆ ಗಂಟೆಗೆ five thousand five hundred fifty six point six kilometre. ಕ್ಷಿಪಣಿಯ ಮತ್ತೊಂದು ವಿಶೇಷ, ತ್ರೀ ಸಿಕ್ಸ್ಟಿ ಡಿಗ್ರಿ ಸುತ್ತಿ ಶಸ್ತ್ರ ನಾಶ ಮಾಡಬಲ್ಲದು. ಮತ್ತೊಂದು ಲಘು ಯುದ್ಧ ಟ್ಯಾಂಕರ್ ಜೋರಾವರ್ ಪರೀಕ್ಷೆ ಯಶಸ್ವಿ. ಗಡಿ ಪ್ರದೇಶದಲ್ಲಿ ಟ್ಯಾಂಕರ್ ನಿಯೋಜನೆಗಳು ಅಷ್ಟೇ ಅಲ್ಲ, ಭಾರತದ ಬಲ ಹೆಚ್ಚಿಸಲಿದೆ. ಭಾರತೀಯ ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆ ಜೋರಾವರ್ ಹಗುರ ಯುದ್ಧ ಟ್ಯಾಂಕರ್ ಪರೀಕ್ಷೆ ನಡೆಸಿದೆ. ಟ್ಯಾಂಕರ್ ಉದ್ದೇಶಿತ ಗುರಿ ಯಶಸ್ವಿಯಾಗಿ ತಲುಪಿದ್ದಲ್ಲದೆ ನಿರೀಕ್ಷೆಗೂ ಮೀರಿ ಯಶಸ್ಸು ಕಂಡಿದೆ. ಕಡಿದಾದ ಪ್ರದೇಶ, ಪರ್ವತಗಳ ನಡುವೆ ನಿರಾಸವಾಗಿ ಸಾಗಬಲ್ಲ ಯುದ್ಧ ಟ್ಯಾಂಕರ್ ಚೀನಾ ಗಡಿಯಲ್ಲಿ ನಿಯೋಜಿಸಿ ಗಡಿಗೆ ಮತ್ತಷ್ಟು ಬಲ ಹೆಚ್ಚಿಸಲಾಗಿದೆ. ತೊಂಬತ್ತು ದಿನ ಸತತ ಹಾರಾಟ ನಡೆಸಬಲ್ಲ ಸೋಲಾರ್ ವಿಮಾನ ಬೆಂಗಳೂರು ರಾಷ್ಟ್ರೀಯ ಏರೋಸ್ಪೇಸ್ ಪ್ರಯೋಗಾಲಯ ಎನ್ ಎ ಎಲ್ ಅಭಿವೃದ್ಧಿಪಡಿಸಿದೆ. ರಕ್ಷಣಾ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬೆಳವಣಿಗೆ ತರಲಿದೆ ಎನ್ನಲಾಗುತ್ತೆ. High altitude platform H A P ವಿಮಾನ ಭೂಮಿಯಿಂದ ಹದಿನೇಳರಿಂದ ಇಪ್ಪತ್ತು ಕಿಮಿ ಎತ್ತರದಲ್ಲಿ ಹಾರಬಲ್ಲದು. ಹದಿನೈದು ಮೀಟರ್ ಉದ್ದ, ಇಪ್ಪತ್ತೆರಡು ಕೆ ಜಿ ತೂಕ ವಿಮಾನ ಯುದ್ಧ ಸಮಯದಲ್ಲಿ ಸೃಷ್ಟಿಯಾಗುವ ಸವಾಲು ನಿರ್ವಹಿಸಲಿದೆ. ಗುಪ್ತಚರ, ಕಣ್ಗಾವಲು, ಸ್ಥಳ ಪರಿಶೀಲನೆ, ಸಂವಹನಕ್ಕೆ ಸಹಕಾರಿ. ವಾಯು ರಕ್ಷಣೆಯಲ್ಲೂ ಪ್ರಮುಖ ಪಾತ್ರ ವಹಿಸಲಿದೆ. ಆರ್ಮೇನಿಯಾ ಭಾರತದಿಂದ ಅತಿ ಹೆಚ್ಚು ಮಿಲಿಟರಿ ಶಸ್ತ್ರಾಸ್ತ್ರ ಖರೀದಿಸುತ್ತದೆ. ಅಸ್ತ್ರ ಕ್ಷಿಪಣಿ ಬ್ರಹ್ಮೋಸ್ ಕ್ಷಿಪಣಿ ಆರ್ಮೇನಿಯಾ ಆಮದು ಮಾಡಿಕೊಳ್ಳುತ್ತಿದೆ. ಭಾರತದ ಡಿಫೆನ್ಸ್ ರಫ್ತಿನಲ್ಲಿ ಆರ್ಮೇನಿಯಾ ಪಾಲು ಅತಿ ಹೆಚ್ಚು.
ಇದಿಷ್ಟು ಭಾರತ ಮಿಲಿಟರಿ ಪವರ್ ಡೀಟೇಲ್ಸ್. ಸ್ನೇಹಿತರೆ, ನೀವಿನ್ನು Media Focus YouTube channel subscribe ಮಾಡದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.